ಜಾತಿ ವ್ಯವಸ್ಥೆಗೆ, ಜಾತಿ ವ್ಯವಸ್ಥೆಗೆ ಕೊನೆಗೊಳ್ಳಲಿ, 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 ಜಾತಿ ವ್ಯವಸ್ಥೆಗೆ, ಜಾತಿ ವ್ಯವಸ್ಥೆಗೆ.
ಜಾತಿ ವ್ಯವಸ್ಥೆ ಕೊನೆಗೊಳ್ಳಲಿ, ಜಾತಿ ವ್ಯವಸ್ಥೆ ಕೊನೆಗೊಳ್ಳಲಿ,
ಬೆಂಬಲ ಯಾವತ್ತೂ ನಾವು ಕೂಡ ನಿಮ್ಮ ಕಾರ್ಯಕ್ರಮ ವಿರುದ್ಧವಾಗಿ ನಾವು ಯಾವತ್ತೂ ಕೂಡ ಹೇಳಿಕೆಯನ್ನು ಕೊಟ್ಟಿಲ್ಲ, ಹೇಳಿಕೆ ಕೊಡೋದಿಲ್ಲ.
ಸರಿ ಸರ್, ಸರಿ ಇದೆ, ಸರಿ ಸರಿ ಸರ್,
ನಾವು ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತಕ್ಕಂಥದ್ದನ್ನ ನಾವು ಕೂಡ ಬಯಸ್ತೀವಿ.
ಸರಿ.
ನಮ್ಮ ನಾಯಕರು ಗೋಪಾಲಕೃಷ್ಣ ಬೆಳ್ಳೂರು ಆದಿಯ ಶಾಸಕರು ಏನಿದ್ದಾರೆ ಅವತ್ತು ಇವತ್ತು ಕೂಡ ಈಗಲೂ ಕೂಡ ಆ ಭಾಗವಹಿಸಲಿಕ್ಕೆ ರೆಡಿ ಇದ್ದಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಅವರು ಕೂಡ ಹೇಳಿದ್ದಾರೆ ಕಾರ್ಯಕ್ರಮ ವಿರುದ್ಧವನ್ನು ಮಾಡಬಾರ್ದು ಅಂತೇಳಿ.
ಬರ್ತಾರೆ, ಬರ್ತಾರೆ.
ನಾವು ಕೂಡ ಕಾರ್ಯಕ್ರಮ ವಿರುದ್ಧ ಅಲ್ಲ. ಈ ವ್ಯವಸ್ಥೆ ಇವತ್ತು ಕೂಡ ಈ ಜಾತೀಯತೆ ವ್ಯವಸ್ಥೆ ಜೀವಂತವಾಗಿ ಇದೆಯಲ್ಲ ಅಂತಕ್ಕಂಥದ್ದನ್ನ ನಮ್ಮ ಅತ್ಯಂತ ಒಂದು ನೋವಿನ ಸಂಗತಿಯಾಗಿದೆ. ಹಿಂದುಳಿದ ವರ್ಗ ಇನ್ನು ಎಷ್ಟು ಆ ಒಂದು ಜಾತ್ಯತೀತ ಇದರಲ್ಲಿ ತುಳಿತಕ್ಕೆ ಒಳಗಾಗಬೇಕು ಅಂತಕ್ಕಂಥದ್ದು. ಆ ವ್ಯವಸ್ಥೆ ಈ ವ್ಯವಸ್ಥೆ ಈ ಪ್ರಪಂಚದಲ್ಲಿ ಎಲ್ಲೆಲ್ಲೂ ಕೂಡ ಇರಬಾರ್ದು. ಅದು ಈ ಕ್ಷಣದಿಂದನೇ ಹೊರಟೋಗ್ಬೇಕು.
ಇರ್ಬಾರ್ದು, ಇರ್ಬಾರ್ದು.
ಆ ಲೋಕನಾಥ್ ಅವರು ಮತ್ತೆ ಅಧ್ಯಕ್ಷರು ಬಂದು ದಯವಿಟ್ಟು ಸಮಜಾಯಿಸಿ ಕೊಡಿ, ಬಹಿರಂಗ ಕೊಡಿ. ಆ ವ್ಯವಸ್ಥೆ ಏನ್ ಹೇಳಿಕೆ ಕೊಟ್ಟಿದ್ರೆ ಅದು ವಾಪಸ್ ತಗೊಳ್ಳಿ. ಇವಾಗ ಈ ದಿನ ಕ್ಷಮೆ ಕೇಳಬೇಕು. ನಮ್ಮ ಹಿಂದುಳಿದ ಏನೋ ಈಡಿಗ ಸಮುದಾಯ ಒಬ್ಬ ಸಮಾಜದ ಒಬ್ಬ ವ್ಯಕ್ತಿಗಾಗಿದ್ದ ಅನ್ಯಾಯ ಅಲ್ಲ ಇದು. ಹಿಂದುಳಿದ ಅತ್ಯಂತ ಎಲ್ಲ ಏನು ಸಮಾಜಗಳಿದಾವೆ ಎಲ್ಲರೂ ಕೂಡ ಇದು ಅನ್ವಯಿಸ್ತದೆ. ದಯವಿಟ್ಟು ಆ ವ್ಯವಸ್ಥೆಗೆ ನೀವು ಹಿರಿಯರಿದ್ದೀರಿ, ಹಿಂದೆ ಇತಿಶ್ರೀ ಹಾಡಬೇಕು. ನಮ್ಮ ಬೆಂಬಲ ನಿಮ್ಮ ಕಾರ್ಯಕ್ರಮಕ್ಕೆ ಇದೆ ಅಂತ ನಾವು ಹೇಳ್ತೇವೆ.
ನಾವು ಇಲ್ಲಿ ಬರ್ತಕ್ಕಂಥವ್ರಾಗಲಿ, ನಮ್ಮ ಸಂಘಟನೆ ಆಗಲಿ, ನಾವು ಜಾತ್ಯತೀತವಾಗಿ ನಿಮ್ಮ ಜೊತೆಗೆ ಎಲ್ಲರ ಜೊತೆಗೂ ಹಿಂದುಳಿದ ವರ್ಗದವ್ರ ಜೊತೆ ಬಿಟ್ಟು ಒಬ್ಬ ಲೇಬರ್ ಕ್ಲಾಸ್ನಿಂದ ಹಿಡಿದು ಒಬ್ಬ ಭಿಕ್ಷುಕನಿಂದ ಹಿಡಿದು ನಾವು ಸ್ಪಂದಿಸಿದವರು. ನಾವು ನಮ್ಮ ಮಾತಿಗೆ ನೀವು ಗೌರವಿಸ್ತೀರಿ ಅಂತ ಭರವಸೆ ಇದೆ.
ಖಂಡಿತ
ನಾವೆಲ್ಲ ಒಂದು ಕುಟುಂಬದ ವ್ಯವಸ್ಥೆಯಲ್ಲಿ ನಾವು ನೀವು ಇದೊಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅಂತ ನಾನು ವಿನಂತಿ.
ಸರ್ ಈಗ
ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ.
ಒಂದು ನಿಮಿಷ,
ತಡೀರಿ, ಅಲ್ಲಲ್ಲ, Lokanath Bilisiri ಬರ್ದೇನೆ, Lokanath Bilisiri ಬರ್ದೇನೆ ನೀವು ನಾವು ಬಂದ್ ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಆನಂದನ್ ಕರೆಸಿದ್ದು.
ಹೋಗೋಣ ಸರ್, ನಾವೆಲ್ಲ ವಿಶ್ವಾಸಿಗರು ಏನು ಅಲ್ಲ, ನಾವು ಕಾರ್ಯಕ್ರಮಕ್ಕೆ ಹೋಗಕ್ ರೆಡಿ ಆಗಿದ್ದಾರೆ. ನಾವು ಕೂಡ
ವಿಚಾರ ಸರಿ ಅದು.
ಹಾ,
ಪರವಾಗಿ ಬಂದವರಿದ್ದಾರೆ, ಇವ್ರದ್ದು ಏನು ವಿಚಾರ ಇದೆ ಅಂತ ನಾವು ಕೂತ್ಕೊಂಡು ಮಾತಾಡೋಣ.
ಒಂದು ನಿಮಿಷ.
ನಿನ್ನೆ ಸಂಜೆ
ನಿನ್ನೆ ಸಂಜೆ ಕೆಲಸಕ್ಕೆ ಹೋಗಿದ್ದೆ.
ನಾನು ನಿನ್ನೆ ಹಿಂದೆ ಹೋದೆ, ನಾನು ಹಿಂದೆ ಹೋದೆ.
ಕೆಲಸಕ್ಕೆ ಹೋಗಿ 4ರಿಂದ 7:30ವರೆಗೂ ಕೆಲಸ ಮಾಡಿದ್ದೀನಿ. ಆಮೇಲೆ ಇದೇ ಲೋಕನಾಥ್ ಅವರು ಬಂದು ಇದೇ ನಮ್ಮ ಅಡಿಗೆ ಕಾಂಟ್ರಾಕ್ಟ್ದಾರಿಗೆ ಹೇಳಿದ್ರಂತೆ, ಇಲ್ಲಿ ಅವರು ಬೇರೆ
ಹೇಳಿದ್ರು.
ಜಾತಿ, ಅವರು ಇಲ್ಲಿ ಕಳಿಸ್ಬಿಡಿ, ಬೇಡ, ಇಲ್ಲಿ ಮತ್ತೆ ವ್ಯವಸ್ಥೆ ಹಾಳಾಗುತ್ತೆ, ಸರಿಯಾಗಲ್ಲ ಅಂತ ಹೇಳಿ ಅವರು ಜಾತಿ ಸಮಸ್ಯೆ ಬಂದ್ಬಿಡುತ್ತೆ, ಬೇಡ ಅಂತ ಹೇಳಿದ್ರು. ಅವಾಗ ಅವ್ರು ಬಂದು ನನಗೆ ಹೇಳಿದ್ರು, ಹಿಂಗೆ ಈ ಥರ ಸಮಸ್ಯೆ ಆಗುತ್ತೆ ಮತ್ತೆ ನೀವು ಹೋಗ್ಬಿಡಿ ಅಂದರು. ಅದು ಯಾಕೆ ಸರ್ ಹಿಂಗೆ, ನಾನು ಎಲ್ಲರೂ ಇದಾರಲ್ಲ, ಮತ್ತೆ ಪಾತ್ರೆ ತೊಳಿತಾರೆ ಎಲ್ಲ, ಆ ಜಾತಿ ಈ ಜಾತಿ ಎಲ್ಲ ಇದೆ, ನಾನೊಬ್ಬನೇ ಇದಕ್ಕೆ ಅಂತ ಹೇಳಿದೆ. ಇಲ್ಲ, ನೀವು ಅಡುಗೆ ಮಾಡೋರು ಮತ್ತೆ ಹೋಗ್ಬಿಡಿ ಬೇಡ ಅಂತ ಹೇಳಿದ್ರು. ಆಯ್ತು ಸರ್, ನಾನು ಹೋಗ್ತೀನಿ. ಆದ್ರೆ ನಾನು ಎಂದು ನನಗೆ ತುಂಬ ನೋವಾಗಿದೆ, ನನಗೆ ನೋವಾಗ್ತದೆ, ನನ್ನ ಜಾತಿ ಮೇಲೆ ಅವಮಾನ ಮಾಡಿ ಭಾರಿ ನೊಂದು ಕಳಿಸಿದ್ದಾರೆ ನನಗೆ. ಅದೇ ಒಂದು ಬೇಸರ ಅಷ್ಟೇ. ಅಲ್ಲ, ಇನ್ನು ಮುಂದೆ ಯಾವುದೇ ಈ ವಿಚಾರದಲ್ಲಿ ಎಲ್ಲರೂ ಪ್ರತಿಯೊಬ್ಬನು ಒಂದು ಕೂಲಿ ಮಾಡ್ಲಿಕ್ಕೆ ಹೋಗಿರ್ತಾನೆ, ಶ್ರೀಮಂತ ಬಡವ ಮತ್ತೊಬ್ಬ ಅಂತ ಇರೋದಿಲ್ಲ. ಈ ವ್ಯವಸ್ಥೆನ ಎಲ್ಲೂ ತರಬಾರ್ದು. ಇನ್ನು ಮುಂದೆ ಜಾತಿ ವ್ಯವಸ್ಥೆ ತರಬಾರ್ದು, ಎಲ್ಲರೂ ಒಗ್ಗೂಟ್ಕೊಂಡು ಹೋಗೋ ಅಂತ ಒಂದು ವ್ಯವಸ್ಥೆಗೆ ಇರಬೇಕು. ಅವಾಗಲೇ ಎಲ್ಲ ಸರಿ. ಈಗ ಎಲ್ಲ ಪ್ರತಿಯೊಬ್ಬನ ಕೊಯ್ದ್ರು ಕೆಂಪು ರಕ್ತನೇ ಬರುತ್ತೆ ಬಿಟ್ರೆ ಜಾತಿ ವ್ಯವಸ್ಥೆ ಅವನಿಗೆ ಕಪ್ಪು ರಕ್ತ, ಇವನಿಗೆ ಬಿಳಿ ರಕ್ತ, ಅವನಿಗೆ ಆ ರಕ್ತ ಅಂತ ಬರಲ್ಲ. ಜಾತಿ ಲಿಂಗಾಯತನಿಗೆ ಒಂದೇ, ಇಡೀ ಬ್ರಾಹ್ಮಣರಿಗೂ ಒಂದೇ, ಪ್ರತಿಯೊಬ್ಬನಿಗೂ ಸಮಾನತೆ ಇರಬೇಕು. ಅದೇ ಮನುಷ್ಯ ಜಾತಿ ಒಂದೇ ಇರಬೇಕು.